ಅಯ್ಯೋ.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನವರಾತ್ರಿ ಮೂರನೇ ದಿವಸ. ಇವತ್ತು ಬಂದು ನಾವು ಅಲಂಕಾರ ಬಂದು ಬೇವಿನ ಸೊಪ್ಪು ಬೇವಿನ ಸೊಪ್ಪಿಂದ ಅಲಂಕಾರ ಮಾಡ್ತಾ ಇದ್ದೀವಿ. ಇವತ್ತು ಇನ್ನೇನು ಪೂಜೆ ಮಾಡಬೇಕು, ಅಲಂಕಾರ ಮಾಡಿ ಪೂಜೆ ಮಾಡಬೇಕು. ಮತ್ತು ಇವತ್ತು ಸಜ್ಜಿಗೆ ಮಾಡ್ತಾ ಇದ್ದೀವಿ. ಇವತ್ತು ಬಂದು ಮೂರನೇ ದಿವಸಕ್ಕೆ ಮೂರನೇ ದಿವಸ ಬಂದು ಚಂದ್ರಘಂಟ ಅಂತಾರೆ, ಹೆಸರು ಹೇಳಿ ಪೂಜೆ ಮಾಡ್ತಾರೆ. ಮತ್ತು ಇವತ್ತು blue colour blue colour sari ಏನನ್ನ ಹಾಕು ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಬೇಕು. ಇವತ್ತೆಲ್ಲ ರೆಡಿ ಮಾಡ್ಕೊತಾ ಇದೀವಿ, ಇನ್ನೇನು ಪೂಜೆ ಮಾಡಬೇಕು.
ಈಗ ಬಂದು ಅಲಂಕಾರ ಸ್ಟಾರ್ಟ್ ಮಾಡಿದ್ದೀವಿ. ಮಧ್ಯಾಹ್ನ ಬಂದು ನನ್ನ ಮಗ ಬೇವಿನ ಸೊಪ್ಪು ತಂದು ಹಾಕಿದ್ದ. ಎಷ್ಟು ಅಂದರೆ ಸಿಕ್ಕಾಪಟ್ಟೆ ತೊಗೊಂಬಂದಿದ್ದ. ಯಾಕಂದರೆ ಅದರಲ್ಲಿ ಎಷ್ಟು ಯಾವ ಚೆನ್ನ ಚೆನ್ನಾಗಿಲ್ದಿರೋದೆಲ್ಲ ಬಿಸಾಕ್ಬಿಡ್ತೀವಿ, ಚೆನ್ನಾಗಿರೋದೆಲ್ಲ ಕ್ಲೀನಾಗೆಲ್ಲ ಕಟ್ಟಿ ಇಟ್ಕೊಂಡಿದ್ದೀವಿ. ಬೇವಿನ ಸೊಪ್ಪೆಲ್ಲ ಕ್ಲೀನಾಗಿ ಎಲ್ಲ ಒಂದೊಂದು ಕುಚ್ಚಂಗೆ ಕಟ್ಕೊಂಡಿದ್ವಿ. ತುಂಬ ತೊಗೊಂಬಂದಿದ್ದ. ಅಂದರೆ ಅಂದರೆ ಮ ಬೇವಿನ ಸೊ ಬೇವಿನ ಮರದಲ್ಲಿ ಚೌಡಮ್ಮನ್ನ ಚೌಡಮ್ಮ ಇದ್ದಂಗೆ ಆ ಥರ ಮಾಡ್ತಾ ಇರೋದು ಇವತ್ತು ಬಂದು ಡೆಕೋರೇಷನ್ ಬಂದು. ಅದಕ್ಕೋಸ್ಕರ ಎಲ್ಲ ದಾ ಕಟ್ಕೊಂಡು ಇವಾಗ ನಮ್ಮ ಯಜಮಾನ್ರು ರೆಡಿ ಮಾಡಕ್ಕೆ ಸ್ಟಾರ್ಟ್ ಮಾಡವ್ರೆ. ಅಂದರೆ ನೀ ಹಿಂದಿಂದು ಅಲಂಕಾರ ಎಲ್ಲ ತೆಗೆದ್ಬಿಟ್ಟು ನಾವು ಬೆ ಬೆಂಡಲ್ಲಿ ಅಂದರೆ ಬೆಂಡು ಇಡಬೇಕು, ಇಲ್ಲಾಂದರೆ ದಾರದಲ್ಲಿ ಕಟ್ಟಬೇಕು. ಬೆಂಡಾದರೆ ಫುಲ್ ಕಂಪ್ಲೀಟ್ ಆಗುತ್ತೆ, ಅಂದರೆ ಫುಲ್ಲು ಫಿಲ್ಲಪ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ನಾವು ನೋಡಿಕೊಂಡು ಕ್ಲೀನಾಗಿ ಮಾಡೋಣ ಅಂದ್ಬಿಟ್ಟು ಫಸ್ಟು ಬೆಂಡು ಅದನ್ನು ತೊಗೊಂಡು ಮೆಜರ್ಮೆಂಟ್ ಕಟ್ ಮಾಡ್ಕೊಂಡಿದ್ದೀವಿ. ಚಾಕು ಸ್ವಲ್ಪ ಬಿಸಿ ಮಾಡಿಕೊಂಡು ಚಾಕು ಎಲ್ಲ ಕಟ್ ಮಾಡಿಕೊಂಡ್ರೆ ನಿಮ್ಗೆ ಹೆಂಗೆ ಬೇಕಂದ್ರೆ ಹಂಗೆ ಕಟ್ ಮಾಡ್ಕೊಬೋದು. ನೀವು ಬೆಂಡಲ್ಲಿ ಯಾವುದೇ ಥರ ಡೆಕೋರೇಷನ್ ಬೇಕಾಗಿದ್ರೂ ಮಾಡ್ಕೊಬೋದು, ಇಲ್ಲ ಅಂತ ಇಲ್ಲ. ಸ್ವಲ್ಪ ಅದು ವೈಟ್ಲೆಸ್ ಇರೋದು ಹಾಕಬೇಕು. ನಾವು ಆದಷ್ಟು ನಾವು ಮಳೆ ಅಂದರೆ ಅದನ್ನು ಕ್ಲೀನಾಗಿ ಸಿಕ್ಸ್ತಾ ಇದ್ದೀವಿ ಪ್ರತಿಯೊಂದು ಒಂದು ಕಡೆಯಿಂದ. ನಾ ನಮ್ಮ ಯಜಮಾನ್ರು ನನ್ನ ಮಗ ಮಾಡ್ತಾಯಿದ್ರು, ನಾವೆಲ್ಲ ಎತ್ಕೊಡೋದೆಲ್ಲ ಮಾಡ್ತಾಯಿದ್ವಿ. ಎಲ್ಲರೂ ನಾವು ಎಲ್ಲ ಸೇರಿಕೊಂಡು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇವತ್ತು ಅಲಂಕಾರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಂದರೆ ಆ ಮರದಲ್ಲೇ ದೇವರು ಕುತ್ಕೊಂಡಂಗೆ ಒಂಥರ ನಮಗೆ ರೋಮಾಂಚನ, ಅಂದರೆ ಒಂಥರ ಪಾಸಿಟಿವ್ ಥರ ಇತ್ತು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ದೇವ್ರ ಮನೇಲಿ ಎಲ್ಲ ಜೋಡಿಸ್ಕೊತಾ ಇದ್ದೀವಿ. ಜೋಡಿಸ್ಕೊಂಡಾದ್ಮೇಲೆ ಇವಾಗ ನಾನು ಪ್ರಸಾದಕ್ಕೆ ಬಂದು ಸಜ್ಜಿಗೆ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಮೊಸರನ್ನ ಇಟ್ಟಿದ್ವಿ, ಇವತ್ತು ಬಂದು ಸಜ್ಜಿಗೆ ಮಾಡೋಣ, ಬಾಳೆಹಣ್ಣು ಹಾಕಿ ಸಜ್ಜಿಗೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬಾಣಲಿಯಲ್ಲಿ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿಕೊಂಡು ನಾನು ರವೆ ಹಾಕ್ಕೊತಾ ಇದ್ದೀನಿ. ನೀವು ಚಿರೋಟಿ ರವೆನ ಹಾಕೊಬೋದು, ನಾರ್ಮಲ್ ಮೀಡಿಯಮ್ ರವೆನ ಹಾಕೊಬೋದು. ನಾನು ಇವತ್ತು ಬಂದು ನಾನು ಮೀಡಿಯಮ್ ರವೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೇ ಆ ಟೇಸ್ಟ್ ಸಿಕ್ಕೋದು, ಇಲ್ಲಾಂದರೆ ಅದು ಗಂಟುಗಳಾಗೋಗುತ್ತೆ.
ರವೆ ಫ್ರೈ ಮಾಡಿಕೊಂಡು ನೀರು ಹಾಕೋದೆ ನಾನು ಸ್ಕಿಪ್ ಮಾಡಿಬಿಟ್ಟೆ. ವಿಡಿಯೋ ಮಾಡ್ತಾಯಿದ್ದೆ, ಸ್ವಲ್ಪ ಬ್ಯುಸಿಯಲ್ಲಿ ನೀರು ಹಾಕ್ಬಿಟ್ಟು ರವೆ ಫ್ರೈ ಮಾಡ್ಕೊತಾ ಇದ್ದಂಗೆ ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ಬಿಸಿ ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಬೇಯಬೇಕು. ಅಂದರೆ ಕ್ಲೀನಾಗಿ ರವೆ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ನಾವು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಅದನ್ನು ಒಂದು ಎರಡು ಎರಡು ಮೂರು ನಿಮಿಷ ಆದ್ರೂ ಅದು ಕರಗಿದ ತಕ್ಷಣ ನೀವು ಬಾಳೆಹಣ್ಣು ಹಾಕ್ಕೊಳ್ಳಿ. ಬಾ ಇದು ಬಾಳೆಹಣ್ಣು ಮತ್ತು ಏಲಕ್ಕಿ ಕುಟ್ಬಿಟ್ಟು ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಬಂದು ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ನಿಮಗೆ ಸಜ್ಜಿಗೆ ರೆಡಿ ಆಗೋಗುತ್ತೆ. ನಿಮ್ಮ ಕೇಸರಿ ಭಾತ್ ಅಂದರೆ ನೀವು ಪೈನಾಪಲ್ ಹಾಕ್ಕೊಂಡು ಕಲರ್ ಹಾಕ್ಕೊಂಡ್ರೆ ಪೈನ ಕೇಸರಿ ಭಾತ್ ಆಗುತ್ತೆ. ಎಲ್ಲರಿಗೂ ಬಂದೇ ಬರುತ್ತೆ. ಸಜ್ಜಿಗೆ ಬಂದು ಕೇಸರಿ ಭಾತ್ಗಿನ್ನ ಸಜ್ಜಿಗೆ ಒಳ್ಳೆಯದು ದೇವ್ರಿಗೆ ಇಡೋಕ್ಕೆ. ಅದಕ್ಕೋಸ್ಕರ ನಾವು ಬಾಳೆಹಣ್ಣು ಹಾಕಿ ಮಾಡ್ತೀವಿ. ತುಂಬ ಚೆನ್ನಾಗಾಗಿತ್ತು. ಅಂದರೆ ಚೆನ್ನಾಗಿರತ್ತೆ ತುಂಬ. ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಿ ಸಜ್ಜಿಗೆ ಮಾಡಿ ಸಿಕ್ಕಾಪಟ್ಟೆ ಸತ್ಯನಾರಾಯಣ ಪೂಜೆಗೆ ನಾವು ಯಾವ ಥರ ಸಜ್ಜಿಗೆ ಮಾಡ್ತೀವೋ ಅದೇ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ತುಪ್ಪ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಇವತ್ತು ಸಜ್ಜಿಗೆ ರೆಡಿ ಆಯಿತು. ಇನ್ನೇನು ಪ್ರಸಾದಕ್ಕಿಟ್ಟು ಪರ ಪ್ರಸಾದ ಇಡಬೇಕು ದೇವ್ರ ಮನೇಲಿ ಎತ್ಕೊಂಡೋಗಿ. ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೆ, ತರಕಾರಿ ಹಾಕಿ ನಾನು ಉಪ್ಪಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ಉಪ್ಪಿಟ್ಟು ಮತ್ತು ಸಜ್ಜಿಗೆ ಮಾಡಿದ್ದೀನಿ. ಇನ್ನೇನು ರೆಡಿ ಆಗ್ತಾ ಇದ್ದಂಗೆ ಇವಾಗ ನಮ್ಮ ಯಜಮಾನ್ರು ಇನ್ನೇನು ಪೂಜೆಗೆಲ್ಲ ಕಂಪ್ಲೀಟ್ ಮಾಡವ್ರೆ. ಅಂದರೆ ಪ್ರ ದೀಪ ಬಂದು ಇವತ್ತು ಬೆಲ್ಲದ ಆರತಿನೇ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮಂಗಳಾರತಿ ಮಾಡುವಾಗ ಬೆಲ್ಲದ ಆರತಿ ಮಾಡಬೇಕು. ನಾನು ನಾಲ್ಕು ಇಟ್ಕೊಂಡು ಅರಿಶಿನ ಕುಂಕುಮ ಫಸ್ಟು ತಟ್ಟೆ ಇಟ್ಟು ಆ ತಟ್ಟೆ ಒಳಗಡೆ ಅಕ್ಕಿ ಹಾಕಿ ಬೆಲ್ಲದ ಆರ್ ಬೆಲ್ಲ ಬೆಲ್ಲ ಇಟ್ಬಿಟ್ಟು ಅರಿಶಿನ ಕುಂಕುಮ ತುಪ್ಪದ ಬತ್ತಿ ಇಷ್ಟು ಹಾಕಿ ತುಪ್ಪದ ಬೆಲ್ಲದ ಆರತಿ ಮಾಡ್ತೀನಿ. ಮತ್ತು ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ.
ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯಿತು. ಮತ್ತು ಇವತ್ತು ನಮ್ದು ಅಲಂಕಾರ ಅಂದರೆ ಚೌಡಮ್ಮಂದು ಅಲಂಕಾರ ಯಾವ ಥರ ಇತ್ತು ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಇವತ್ತು ಆದಷ್ಟು ಪೂಜೆ ಸಿಕ್ಕ ದೇವ್ರು ನೋಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ತುಂಬ ಕಳೆ ಇತ್ತು. ಪೂಜೆ ಎಲ್ಲ ಆಗಿದ ತಕ್ಷಣ ಟಿಫನ್ ಮಾಡ್ತಾಯಿದ್ದೀವಿ. ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು, ಸಜ್ಜಿಗೆ ಟಿಫನ್ ಮಾಡ್ಕೊಂಡು ಇವತ್ತು ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ರೆಡಿ ಅಂದರೆ ಪೂಜೆ ಆಗಿದ ತಕ್ಷಣ ಟಿಫನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ಬಂದು ಫಂಕ್ಷನ್ ಇತ್ತು ನಮ್ಮ ಅತ್ತಿಗೆ ಮನೇಲಿ, ಅದಕ್ಕೋಸ್ಕರ ನಾನು, ನನ್ನ ಮಗಳು, ನನ್ನ ನಮ್ಮ ಮಾವವರು ಮೂರು ಜನ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ನಾಳೆ ಬರ್ತಾರೆ. ನಾಳೆ ಪೂಜೆ ಮುಗಿಸ್ಕೊಂಡು ಅವರು ನಾಳೆ ಬರ್ತಾರೆ. ನಾವಿವಾಗ ಹೋಗ್ತಾ ಇದ್ದೀವಿ.
ಇವತ್ತು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಾಳೆ ಬೇರೆ ಅಲಂಕಾರ ಮಾಡ್ತೀವಿ. ಇನ್ನು ಯಾವ್ದು ಮಾಡೋದು ಅನ್ನೋದು ಗೊತ್ತು ನೋಡಿಕೊಂಡು ಮಾಡ್ಬೇಕು ನಾಳೆ ಬಂದು. ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು.